Davanagere ಯಲ್ಲಿ ಬೆಳ್ಳಂಬೆಳಿಗ್ಗೆ ಕರ್ನಾಟಕ ಆಹಾರ ನಾಗರಿಕ ಸರಬರಾಜು ನಿಗಮ ನಿಯಮಿತ ಹಿರಿಯ ವ್ಯವಸ್ಥಾಪನಾ ಬಿಎಸ್ ನಡುವಿನ ಮನೆ ಮೇಲೆ ದಾಳಿ ಮಾಡಿದ್ದ ಲೋಕಾಯುಕ್ತ ಪೊಲೀಸರು ಬಳಿಕ ಕಚೇರಿಯ ಗೋದಾಮ್ಗೆ ಭೇಟಿ ನೀಡಿದಾಗ ಅಧಿಕಾರಿಯ ಕರಾಳ ಮುಖ ಬಯಲಾಗಿದೆ. ಗೋದಾಮ್ಗೆ ಭೇಟಿ ನೀಡಿ ಲೋಕಾಯುಕ್ತ ಎಸ್ಪಿ ಕೌಲಾಪುರೆ ಗೋದಾಮ್ನಲ್ಲಿದ್ದ ಸಾವಿರಾರು ಟನ್ ಅಕ್ಕಿ ಗೋಧಿ ಚೀಲಗಳನ್ನು ವೀಕ್ಷಣೆ ಮಾಡಿದ್ದರಲ್ಲದೆ ಸೂಕ್ತ ನಿರ್ವಹಣೆ ಇಲ್ಲದೆ ಹುಳ ಬಿದ್ದು ಹಾಳಾಗಿದ್ದ ಅಕ್ಕಿ ಗೋಧಿ ಚೀಲಗಳನ್ನು ನೋಡಿ ಆಕ್ರೋಶ ಹೊರಹಾಕಿದರು. ಹುಳ ಬಿದ್ದಿರೋ ಅಕ್ಕಿ ಗೋಧಿಗಳನ್ನು ಜನಕ್ಕೆ ಕೊಡ್ತೀರಲ್ಲ, ನಿಮಗೆ ಏನು ಅನ್ಸಲ್ವಾ ಎಂದು ಆಹಾರ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಕ್ಲಾಸ್ ತೆಗೆದುಕೊಂಡರು. ಅಷ್ಟೇ ಅಲ್ಲದೆ ಗೋದಾಮಿನಲ್ಲಿ ಖಾಸಗಿ ವ್ಯಕ್ತಿಗಳು ಕೆಲಸ ಮಾಡುವುದು ಕಂಡುಬಂದಿದ್ದರಿಂದ ಕೆಂಡಮಂಡಲವಾದರಲ್ಲದೆ ಅನಧಿಕೃತ ವ್ಯಕ್ತಿಗಳ ಮಾಹಿತಿ ಹಾಗೂ ಅವರ ಅಕೌಂಟ್ ವಹಿವಾಟು ಪರಿಶೀಲನೆ ನಡೆಸಿದರು. ಅಲ್ಲದೆ ಗೋದಾಮಿನಲ್ಲಿ ಸಂಗ್ರಹಿಸಿಟ್ಟ ಧಾನ್ಯಗಳನ್ನು ಫುಡ್ ಸೇಫ್ಟಿ ಆಫೀಸರ್ಗಳನ್ನು ಕರೆಸಿ ಸ್ಯಾಂಪಲ್ ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸಿದರು.
ನಾಗರಾಜ್, ಇದು ಎಷ್ಟು ದಿವಸದಿಂದ ಬಂದಿದ್ದು?
ಏಪ್ರಿಲ್ನಲ್ಲಿ
ಏಪ್ರಿಲಲ್ಲಿ.
ಹಾಂ
ಮತ್ತು ಸ್ಟಾಕ್ ಹಾಕಿದೆ, ಹೋಗಿಲ್ಲ ಯಾಕೆ?
ಅದು ಹಾಸ್ಟೆಲ್ನವ್ರು ಸರ್, ಅವ್ರು ಬಂದು ಅವ್ರು ಪೇಮೆಂಟ್ ಮಾಡ್ಬೇಕು ನಮಗೆ. ಪೇಮೆಂಟ್ ಮಾಡಿ ಆದೇಶ ಬಂದಮೇಲೆ ಅದು ಅಲಾಟ್ಮೆಂಟ್ ತಗೊಂಡು ಖರೀದಿ ಮಾಡ್ತೀವಿ ಸರ್.
ಇದು ಮೇಂಟೈನ್ ಮಾಡೋದು ಹೆಂಗೆ ನೀವು ಮತ್ತು ಆಫೀಸರ್ಗಳು?
ಇಲ್ಲ ಸರ್, ಮೇಂಟೈನ್ ಮಾಡೈತೆ ಸರ್. ಈಗ ಕಂಟ್ರೋಲಲ್ಲಿ ಮಂತ್ಲಿ ಒಂದು ಇಂಜೆಕ್ಷನ್ ಕೊಡ್ತೀವಿ ಸರ್. ಸರ್
ಗೂಡು ಕಟ್ಟಿದೆ ಅದು ಹೆಂಗೆ
ಔಟ್ರಲ್ಲಿ ಏನಾದರೂ ಇನ್ಫೆಕ್ಷನ್ ಅಷ್ಟೇ ಐತೆ ಸರ್.
ಮತ್ತು ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳ್ತೀಯ. ಕೆಲಸ ಏನು ಮಾಡ್ತೀರಿ ನೀವು?
ಇಲ್ಲಿ ಒನ್ ಮಂತ್ ಆಯ್ತು ಬಂದಿದ್ದಾರೆ. ಅಲ್ಲ, ಇದು ಮಾಡ್ತಾರೆ ಸರ್, ಸಂಜೆ ಮಾಡ್ತಾರೆ ಸರ್ ಅವರು.
ನೂರ ನಲ್ವತ್ತು ಕ್ವಿಂಟಲ್ ಇದೆ.
ಸಾಲ್ವ್ ಔಟ್ ಮಾಡ್ತಾರೆ ಸರ್.
ಆಂಜನೇಯ
ಅದಕ್ಕೆ ಸಂಬಂಧಪಟ್ಟ ದಾಖಲೆ
ಅದು
ರೈಸ್ ಮಿಲ್,
ಇದೆಯಾ?
ವಾ ಹಾಂ ಐತೆ ಸರ್. ಅದಕ್ಕೆ ವಾಪಸ್ ತೊಗೊಳಕ್ಕೆ ಅವ್ರಿಗೆ ಆದೇಶನೂ ಮಾಡಿದ್ದಾರೆ ಸರ್, ಈಗ ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿ ಸರ್.
Anjaneya rice mill.
ಇನ್ನೂ ಎಷ್ಟು ವರ್ಷ ಬೇಕು?
ಇಲ್ಲ ಸರ್, ಹೇಳಿಲ್ಲ ಸರ್, ಅವ್ರು ಬಂದಿಲ್ಲ ಸರ್.
ಕಿವಿಯಲ್ಲಿ
ಇಲ್ಲ ಸರ್, ನೋಟಿಸ್ ಕೊಟ್ಟಿಲ್ಲ ಸರ್. ಜೆ ಡಿ ಸರ್ ಕೊಟ್ಟಾರ sir, J D photo ಕೊಟ್ಟಾರ ಸರ್.
ಇದೆ ಇಲ್ಲಿ notice ಇದೆಯಾ? ಅಲ್ಲ, ಅದ್ರ ಪಕ್ಕ
ಎರಡು ಸಾವಿರದ ನಾನ್ನೂರ ಎಂಬತ್ತು ಕ್ವಿಂಟಲ್ ಇತ್ತು ಸರ್. ಅದರೊಳಗೆ ಈಗ ಸಾವಿರದ ಮುನ್ನೂರ ನಲ್ವತ್ತು ಕ್ವಿಂಟಲ್ ಬ್ಯಾಲೆನ್ಸ್ ಉಳಿದಿದೆ. ಆಂಜನೇಯ ರೈಸ್ ಮಿಲ್ ಒಡ್ನಾಡಿ ಸರ್. ಇದು ಕಂಪ್ಲೇಂಟ್ ಮಾಡಿದ್ದಾರೆ ಅವರು. ಅವ್ರ
ನಿಮ್ಮ ಹಾಂ ಟಿ ಎಚ್ ಒನ್
ಸ್ಪಿಲ್ಲೇಜ್ ಆಗಿರೋದನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತಾರೆ.
ಲೋಡ್ ಅಲ್ಲ, ಲೋಡ್ ಅನ್ಲೋಡ್ ಮಾಡಿರೋದು ಕಾಣ್ತಾ ಇದೆ. ಯಾವತ್ತೋ ಮಾಡಿದ್ವಿ, ಈಗ ವರ್ಷ ಗಂಟ್ಲೆ ಆಯ್ತು ಅದು.
ಏಪ್ರಿಲಲ್ಲಿ ಬಂದಿರೋದು ಸರ್.
ಅಲ್ಲಿ ಏನು ಕಾಣ್ತಾ ಇದೆ ಗೊತ್ತಿಲ್ಲ, ಅದು ಎಷ್ಟು ದಿವ್ಸಕ್ಕೆ ಅದು ಬರ್ತದೆ ಗೊತ್ತಿಲ್ಲ. ಅದು ಬಂದದ್ದು ಲೋಡ್ ಹಂಗೆ ಇದೆ. ಲೋಡ್ ಇಲ್ಲಿ ಅನ್ಲೋಡ್ ಮಾಡಿದಾರಂತ ಗೊತ್ತದೆ. ಲೋಡ್ ಯಾರು ಮಾಡ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ ನಮಗೆ, ಆಯ್ತಾ? ಹದಿನೈದು ಕ್ಲೀನ್ ಮಾಡ್ತಾರಂತಾರೆ. ಎಲ್ಲಿ ಮಾಡ್ತಾರೆ ಕ್ಲೀನು? ರಸ್ತೆನಾ? ರಸ್ತೆ ಕ್ಲೀನ್ ಮಾಡ್ತಾರಾ?
ಇಲ್ಲ ಸರ್, ಒಳಗಡೆ ಸ್ಪಿಲ್ಲೇಜ್ ಆಗಿದ್ದ ಕ್ಲೀನ್ ಮಾಡ್ತಾರೆ ಸರ್.
ಹಾಂ, ಮಧುಸೂದನ್ ಫೋನ್ ಮಾಡ ಅವನಿಗೆ.
ಬಂದು ವಿಸಿಟ್ ಬೇರೆ ಮಾಡ್ತಾರೆ. ಆ ಬೆಳಗ್ಗೆನೇ ನಾನು
ಸರ್, ಸಾಹೇಬ್ರು ಮಾತಾಡ್ತಾರೆ.
ಅವ್ನ ಫೋನ್ ತಗೊಳ್ಳ. ಹಲೋ ಮ್ಯಾನೇಜರ್ ಸಾಹೇಬ್ರೆ, ನಿಮಗೆ ಪ್ರೈವೇಟ್ ವ್ಯಕ್ತಿ ಮತ್ತು ಅವ್ನು ಬಂದು ಎಲ್ಲ ಕಂಪ್ಯೂಟರ್ ಎಲ್ಲ ಆಕ್ಸೆಸ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಇಷ್ಟು ಹಿಡ್ದು ತಗೋರಪ್ಪ ಅಂದ್ರೆ
ನಾನು ನೀವು ಅವ್ರ ಮೇಲಧಿಕಾರಿ ಅಂತ ನಿಮ್ಗೆ ಕೇಳ್ತಾ ಇದ್ದೀನಿ, ತಪ್ಪಾಗಿದ್ರೆ ನಾನು ಬಿಟ್ಬಿಡ್ತೀನಿ. ಅದು ಯಾರು ಬರ್ತದ್ದು ಗೊತ್ತಿಲ್ಲ. ನಾನು ನಿಮ್ಮನ್ನ ಮಾತಾಡ್ತಿದ್ದೀನಿ, ನೀವು ಮೇಲೆ ಅಧಿಕಾರಿ ಅಂತ. ಇಲ್ಲ ಅಂತ ಹೇಳಿದ್ರೆ ಮಾತಾಡಕ್ ಹೋಗಲ್ಲ. ಅವ್ನು ಯಾರ್ಯಾರು ಬಂದು ಅವನು ಮಾಡ್ತಾನೆ, ಯಾರ್ಯಾರು ಪ್ರೈವೇಟ್ ಬಂದು ಏನ್ ಕತೆ ಇದು? ಏನ್ ನಿಮ್ ತಿಳಿದಂಗ ಏನಿದೆ?
ಏ, ನಿನಗೂ ಅವ್ರಿಗೂ ಸಂಬಂಧ ಇಲ್ಲ.
ಹೆಸರು ಕೇಳೋಣ,
ಡೈರೆಕ್ಟ್ ನಿಮ್ಗೆ ಸಂಬಂಧ ಇಲ್ಲ.
ಒಂದು ಹೆಸರು ಕೇಳ.
ಹಿಂಗ್ ನೋಡಿ, ಅವರೇ ಬಂದು ಎಲ್ಲ ಆಕ್ಸೆಸ್ ಮಾಡ್ತಾರೆ.
ಅದು ಎಮ್ ಎಸ್ ಪಿ ಪ್ರೊಕ್ಯೂರ್ಮೆಂಟ್ ಪ್ರೊಸೆಸ್ಸಿಗೆ ಈಗ ತೊಗೊಳ ಅಂತ ಇದು ಮಾಡ್ತಾರೆ.
ನೀವು ಬಂದ ಮೇಲೆ ಸಂಬಂಧವನ್ನು ಮಾಡ್ಕೋ, ನಾನು ಇಲ್ದಿರೋ ಸಂಬಂಧ ಅದು. ಬಟ್ ಇದು ಸರ್ಕಾರ ಆಸ್ತಿ ಅಂದ ಕೂಡಲೇ ಒಂದು ಅಥರೈಸ್ಡ್ ಪರ್ಸನ್ ಮಾತ್ರ ಬರಬೇಕು. ನಾನು ಬಂದು ನೋಡ್ಬೋದು, ನಾನು ಕಂಪ್ಯೂಟರ್ ಬರಲ್ಲ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಓಡಾಡುತ್ತೆ ಸರ್ ಒಳಗಡೆ. ಹೌದು, ಅಲ್ಲೇ ನೋಡೋಣ ಬನ್ನಿ. ಅಲ್ಲಿ ಅಲ್ಲೇ ಹೋಗಲ್ ಬನ್ನಿ. ನೀವು ಮುಗಿಸ್ ಮುಗಿಸ್ತಾರೆ ನೀವು ಮತ್ತೆ ಅದು ಮೆಮೊರಿ ಕಾರ್ಡ್ ಇದು ಮಾಡ್ಬೇಕು, ನಮ್ಮ ಅಲ್ಲಿ ಮಾಡ್ಕೊಂತೀವಿ. ಹೌದಾ? ಬೇರೆದವ್ರು ಬಂದು ಮಾಡ್ತಾರೆ.
ಸಾಹೇಬರೆಲ್ಲ ಕೂಲಿ ಅಂತೆಲ್ಲ ಬರ್ತಾರೆ.
ಸ್ವಲ್ಪ ನಿಮಗೆ ಕಾಮನ್ ಸೆನ್ಸ್ ಇರಬೇಕು. ಬೇರೆದವ್ರು ಮಾಡ್ತಾರಂದ್ರೆ ನೀನೇ ಅದಕ್ಕೆ ಇಲ್ಲಿ ಯಾರು ಬರ್ತಾರ ನೋಡಿ, ಕಂಪ್ಲೇಂಟ್ ಕೊಡು. ಒಳ್ಳೆ ಇದ್ರ ತರ ಹೇಳ್ತೀಯಲ್ಲಪ್ಪ ನೀವು, ಬರ್ತಾರೆ ನೋಡವೆಲ್ಲ ಡ್ರೈ ಬಾಟ್ಲ್ಗಳು ಅವಾಗ ಗೊತ್ತಾಗ್ತದೆ.
ಹೆಸರು ಕೇಳ್ಬೇಕು.
ಓಪನ್ ಆಗ್ತದೆ ಹಂಗೆ? ನೀನ್ ಹೆಂಗ್ ಓಪನ್ ಮಾಡ್ತೀಯ ಮತ್ತೆ? ಅವ್ರು ಒಪ್ಪಿಟ್ಟಿದ್ರೆ ಅವ್ರು ಬಂದು ತೆಗಿತಾರೆ, ನೀನ್ ಮಾಡಕ್ ನಿನ್ಗೆ ಯಾರು ಅಧಿಕಾರ ಕೊಟ್ಟರು? ಮ ನೀನ್ ಯಾಕೆ ಮಾಡ್ತೀಯ ಅದನ್ನ? ನಾನು ಹೇಳ್ಕೊಂಡೆ ನೀನ್ ಮಾಡ್ಬಿಡ್ತೀಯ? ನಾಳೆ ಹೆಚ್ಚು ಕಡಿಮೆ ಏನಾಗ ಅಷ್ಟ ಸಂಬಂಧ ಅದು. ಬಟ್ ಇದು ಸರ್ಕಾರ ಆಸ್ತಿ ಅಂದ ಕೂಡಲೇ ಒಂದು ಅಥರೈಸ್ಡ್ ಪರ್ಸನ್ ಮಾತ್ರ ಬರಬೇಕು. ನಾನು ಬಂದು ನೋಡ್ಬೋದು, ನಾನು ಕಂಪ್ಯೂಟರ್ ಬರಲ್ಲ ಅಂತ ತಿಳ್ಕೊಂಡಿದ್ದೀನಿ. ಬಿಟ್ಟಿದ್ರೆ ಅವ್ರು ಬಂದು ತೆಗಿತಾರೆ, ನೀನ್ ಮಾಡಕ್ ನಿನ್ಗೆ ಯಾರು ಅಧಿಕಾರ ಕೊಟ್ಟರು? ಮ ನೀನ್ ಯಾಕೆ ಮಾಡ್ತೀಯ ಅದನ್ನ? ನಾನು ಹೇಳ್ಕೊಂಡೆ ನೀನ್ ಮಾಡ್ಬಿಡ್ತೀಯ? ನನ್ನ ಕಾನೂನು ಏನು ಗೊತ್ತಿದೆ ಅಷ್ಟೇ ಗೊತ್ತಪ್ಪ ನನಗೆ, ಒಳಗಡೆ ತಲೆ ಗೊತ್ತಿಲ್ಲ.
ಬಂದೈತೆ ಸರ್, ಅದು ತೊಗೊಳ್ಳಿ.
ನಮ್ಮ ಮುನ್ಸಿಪಾಲ್ಟಿಯಲ್ಲೂ ಇದ್ದಾರೆ. ಅವ್ರು ಏನು ಮಾಡ್ತಾರಂತಂದ್ರೆ, ನೀನು ಹೊರಗಡೆ ಬಂದ ಕೂಡಲೇ ಏ ಆಟ
ಇಲ್ಲ ಇಲ್ಲ ಸರ್, ಅವರೆಲ್ಲ ಶಿವಮೊಗ್ಗ ಆತಲ್ಲ ಸರ್ ಅದೇ.
ಶಿವಮೊಗ್ಗ ಇದ್ದಾರೆ.
ಹಾಂ
ಅವನು ಹಂಗೆ ಅವ ಯಾವಾಗ ತಿಳಿದೈತೆ ಅವಾಗ ಆಫೀಸಿಗೆ ಬರೋದು, ಯಾವಾಗ ಬೇಕು.
ಹಾಂ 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 ಹಾಂ
ಯಾಕಂದ್ರೆ ಪಬ್ಲಿಕ್ ಕಾಣಿಸೋದೇ ಇಲ್ಲಲ್ಲ.
ಹೌದು ಹೌದು. ನೋಡಿ ಸರ್, ಹತ್ತಿರ ಮಾಡ್ಕೊಂಡು ನೋಡಿ ಮುಂದೆ.